ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಿನ್ ತಲೆನ ಅಡ್ಡ ಬರ್ತತ್ ನೋಡು, ಹೇಮಂತನ್ ತಲಿ.
ಸೊ ಆ್ಯಸ್ ಯೂಶ್ವಲ್ ಇವತ್ತೇನು ವ್ಲಾಗ್ ಅಂತಂದರೆ, ನಮ್ಮ ನಮ್ಮ ಊರಲ್ಲಿ ಅಂದರೆ ನಮ್ಮ ಮನೆಯಲ್ಲಿ, ನಮ್ಮ ಅತ್ತೆ ಮನೆಯಲ್ಲಿ ಇವತ್ತು ದೀಪಾವಳಿ ಹಬ್ಬ. ಆ್ಯಕ್ಚುಲಿ ಕೇಳ್ಬೋದು ನೀವು, ಅಯ್ಯೋ ದೀಪಾವಳಿ ಹಬ್ಬ ಆಗಿ ಆಲ್ರೆಡಿ ಒನ್ ಮಂತ್ ಆಗೋಕ್ಕೆ ಬಂತು ಅಂಥೇಳಿ. ಬಟ್ ಎಲ್ಲರೂ ಮಾಡೋದು ಅಮಾವಾಸ್ಯೆ ಆದರೆ ನಾವು ಹುಣ್ಣಿಮೆಗೆ ಮಾಡ್ತೀವಿ. ಸೊ ಅದಕ್ಕಂತಲೇ ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಬನ್ನಿ ಹೇಗಿರುತ್ತೆ ಏನು ಅಂತ ಹೇಳಿ ನೋಡೋಣ.
ಇಲ್ಲೇ ಇದ್ಬಿಡ ವಾರ, ಒಳಗೆ ಹೋಗೋದೇ ಬೇಡ.
ಇದು ಆ್ಯಕ್ಚುಲಿ ಇದು
ಹ್ಮ್
ಲಕ್ಕಮ್ಮ ಅಂತಾರಲ್ವಾ, ಅಟ್ಟಿ ಲಕ್ಕಮ್ಮ. ಸೊ ಅದನ್ನು ಅರೇಂಜ್ ಮಾಡ್ತಾ ಇದ್ದಾರೆ ಇವನು ಹೇಮಂತ್ ಮತ್ತು ನಮ್ಮ ಮಾಮ, ಮೂರು ಜನ ಸಹ ನಮ್ಮ ಭಾವ ಇಬ್ಬರು ಸೇರಿಕೊಂಡು ರೆಡಿ ಮಾಡ್ತಾಯಿದ್ರು.
ಹ್ಮ್ ಹೇಮಂತ್ ಮಾಡ್ಕೊಡ್ತಾನ. ಹಾ,
ಆ್ಯಂಡ್ ಫೈನಲಿ ಫೈನಲ್ ಆಗಿ ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ.
ಅವರೇ ಕೊಡ್ತಾರೆ ಈಗ ಪಾನಿಪುರಿ.
ಆ್ಯಂಡ್ ಈ ಥರ ರೆಡಿ ಆಗಿತ್ತು. ಆ್ಯಂಡ್ ಇದು ಬಂದ್ಬಿಟ್ಟು ಹಿರಿಯರ ಪೂಜೆಗೆ ಮೇಯ್ನ್ ಅಂತೆ, ಏನು ಶಾವಿಗೆ ಹುಗ್ಗಿನ ಏನೋ ಹೇಳ್ತಾರೆ. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ರು. ಆ್ಯಂಡ್ ಇದು ಆ್ಯಕ್ಚುಲಿ ತುಂಬ ಫೇಮ್, ಬೇಕೇ ಬೇಕಾದ ಮೇಯ್ನ್ ಥಿಂಗ್ ಅಂತ ಅಂದರೆ ಇದು ಹಿರಿಯರ ಪೂಜೆಗೆ. ಸೊ ಅದಕ್ಕಂತಾನೆ ಎಲ್ಲ ರೆಡಿ, ಮಧ್ಯಾಹ್ನನೇ ರೆಡಿ ಮಾಡ್ತಾಯಿದ್ವಿ. ಸೊ ಬನ್ನಿ ನೆಕ್ಸ್ಟ್ ಏನು ಅಂತ ಅಂಥೇಳಿ ವಿಡಿಯೋ ಮಾಡೋಣ, ನೋಡ್ ನೋಡೋಣ.
ಹ್ಞೂ ಹ್ಞೂ ಒನ್ ಮಾಡಿ ಅಲ್ಲೇ ಅಲ್ಲೇ ಹಬ್ಬನ ಏನು? ಹ್ಞೂ.
ಸೊ ಫೈನಲಿ ಇಲ್ಲಿ ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಆ್ಯಂಡ್ ಅಲ್ಲೇ ಮನೆ ಮುಂದೆ ಬಾಗಿಲು ಮುಂದೆ ಎಲ್ಲ ಇಡೋಕ್ಕಂಥೇಳಿ ಇಷ್ಟು ದೀಪನ ಅರೇಂಜ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಒಂದೊಂದೇ ದೀಪನ ಹಚ್ತಾ ಇದ್ದೆ. ಆ್ಯಂಡ್ ಬನ್ನಿ ಇಷ್ಟೇ ಗೈಸ್, ಮನೇಲೆಲ್ಲ ಸ್ವಲ್ಪ ಜನ ಬಂದಿದ್ದರು, ಅಂದರೆ ನಮ್ಮ ರಿಲೇಷನ್, ನಮ್ಮ ಇನ್ನೊಬ್ಬರ ಮಾವ ಆ್ಯಂಡ್ ನಮ್ಮ ಅತ್ತೆ ಅಷ್ಟು ಸೇರಿಬಿಟ್ಟು ಹಬ್ಬ ತುಂಬ ಚೆನ್ನ ತುಂಬಾ ಚೆನ್ನಾಗಿ ಮಾಡಿದ್ವಿ. ಏನಕ್ಕೆ ಅಂದರೆ ಅಕ್ಕಪಕ್ಕ ನಮ್ಮ ಎರಡು ಮನೆ ಇದ್ದಾವಲ್ವ, ನಮ್ಮ ಅಕ್ಕ ನಮ್ಮ ಅಕ್ಕ ಅವ್ರದ್ದು ಮತ್ತು ನಮ್ಮದು. ಸೊ ಎರಡು ಮನೇಲಿ ಹಬ್ಬ ಮಾಡುತ್ತಾ ಇದ್ದಿದ್ದು. ಆ್ಯಂಡ್ ಒಂಥರ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ದೀಪಾವಳಿ ನಾವು ಪಟಾಕಿ ಹೊಡಿಯೋಕೆ ವಿಡಿಯೋ ಮಾಡ್ತೀವಿ ನೋಡ್ರಿ, ಎಲ್ಲರೂ ಖುಷಿ ಪಡ್ರಿ. ಎಲ್ಲರೂ Megha Veeru ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗೂ ನಮ್ಮ ಹತ್ರ ನಮ್ಮ ಮೇಲಿರ್ಬೇಕು. ನನ್ನ ಮೇಲಲ್ಲ
ನಮ್ಮ ಹಚ್ತಾ ಇದ್ದೀನಿ.
ನನ್ನ ಮೇಲಲ್ಲ ನಮ್ಮ ಅತ್ತೆ ಮಾಮ ಮೇಲೆ ಇರ್ಬೇಕು ಸಪೋರ್ಟ್ ಎಲ್ಲ.
ಹ್ಞೂ ಹ್ಞೂ ನೀನೇನು ಕಬಡ್ಡಿ ಪ್ಲೇಯರ್ ಅಲ್ಲ, ಖೋಖೋ ಪ್ಲೇಯರ್.
ನೋಡ್ರಿ, ಹಾಂ, ನಾವು ಇಷ್ಟು ಕಷ್ಟಪಟ್ಟೆಲ್ಲ ವೀಡಿಯೋಸ್ ಮಾಡ್ತೀವಿ.
ಸೊ ಫೈನಲಿ ಹಿರಿಯರ ಪೂಜೆ ಈ ಥರ ಆಗಿತ್ತು. ಆ್ಯಂಡ್ ನೆಕ್ಸ್ಟು ಪಟಾಕಿ ಹೊಡೆಯೋದು ವೀಡಿಯೋ ಮಾಡ್ತೇವೆ ಗೈಸ್. ನೋಡ್ಕೊಂಡು ಬಂದ್ರಲ್ವಾ? ಇವತ್ತು ಆ್ಯಕ್ಚುಲಿ ನಾನು ಹೇಳ್ದಾಗೆ ನಮ್ಮ ಅತ್ತೆ ಮನೇಲಿ ದೀಪಾವಳಿ ಹಬ್ಬ. ಏನಕ್ಕೆ ಅಂತಂದರೆ ನಾವು ಅಮಾವಾಸ್ಯೆಲಿ ಮಾಡಲ್ವ ಮಾಡಲ್ಲ. ಸೊ ಅದಕ್ಕಂತಲೇ ಹುಣ್ಣಿಮೆಲಿ ಮಾಡ್ತೀವಿ. ಅಮಾವಾಸ್ಯೆಯಲ್ಲಿ ನಾವು ಅಂಗಡಿ ಪೂಜೆ ಇರುತ್ತೆ. ಸೊ ಅದಕ್ಕಂತಲೇ ಹುಣ್ಣಿಮೆಗೆ ಯಾವಾಗಲೂ ಪ್ರತಿ ವರ್ಷವೂ ಹುಣ್ಣಿಮೆಗೆ ಮಾಡ್ತಾರಂತೆ. ಸೊ ಹಿರಿಯರ ಪೂಜೆ ಯಾವ ಥರ ಮಾಡಿದ್ವಿ and Deepa and Deepavali already complete ಆಯಿತಾ ಆ್ಯಂಡ್ ಏನು ಅಡುಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಚಿಕ್ಕು ನಮ್ಮ ಚಿಕ್ಕು. ಸೊ ಅವಳಿಗಿದು ಫಸ್ಟ್ನೇ ದೀಪಾವಳಿ. ಆ್ಯಂಡ್ ಇವಾಗ ಪಟಾಕಿ ಕೂಡ ಹೊಡಿಬೇಕು. ಇವಳನ್ನ ಮಲಗಿಸ್ಬಿಟ್ಟು ನಾವು ಆಮೇಲೆ ಪಟಾಕಿ ಹೊಡಿತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಾನು ನನ್ನ ಸಾರಿ ಬಂದ್ಬಿಟ್ಟು ಈ ಥರ ಇದೆ. ಸೊ ಇವಳ ಡ್ರೆಸ್ ಬಂದ್ಬಿಟ್ಟು ಈ ಥರ ಇದೆ. ಆ್ಯಕ್ಚುಲಿ ಇದು ಫ್ರಾಕ್. ಆ್ಯಂಡ್ ಸೊ ನೆಕ್ಸ್ಟ್ ಆಮೇಲೆ ಸಿಗ್ತೀನಿ.
ದನಲ್ಲಲ್ಲ ತಡಿ, ಅಲ್ಲಿಡು ನಡುವೆ.
ಏನು ಮಾಡೋದು?
ಬತ್ತಿ ಚಾಚಕ್ ಯಾವ್ದು ಕಡ್ಡಿಲ್ಲ ಇದ್ರಾಗ ಚಾಚ್, ಕಡ್ಡಿ ಮುಟ್ಬೇಡ.
ಮತ್ತೆ ಏನು ಮಾಡ್ತೀವಿ? ಇವತ್ತು ಬಸ್ಗೆ ಹೋಗಿದ್ದು ನಾನು. ಇವತ್ತು ಬಸ್ಸಿಗೆ ಹನ್ನೊಂದು ಕಾಲ ಎಷ್ಟೊತ್ತಿಗೆ.
ಏನ್ ಮಂಜಕ್ಕ, ಅಲ್ಲೇ ಬರ್ತಾ ಬರ್ತಾ ಆಗಲ್ಲ. ಶಿವ ಶಿವ ಅನ್ನೋದೇ ಸುಮ್ಮನೆ ಹೆಂಗಾಕತ
ಹ್ಞೂ.
ಏನು ಮಾಡಂಗಿಲ್ಲ ಸರೋಜಕ್ಕ, ಸರೋಜಕ್ಕ.
ಹಂಗ, ಹೌದಾ ಅಲ್ಲ?
ಕಾ ಕಾಲು ನೋವು ಬಂದ್ಬಿಟ್ಟ ನಂಗೆ ಎದ್ದು ಎದ್ದು.
ಮನ್ಸಿನಾಗ ತಲೆ ಕೆಡಿಸ್ಕೊಳಂಗಿಲ್ಲ. ಅಯ್ಯೋ, ಈ ಮೊಣಕಾಲ್ ನೋವು ಹೇಳ್ಬಾರ್ದು.
ಏ ಇಲ್ಲ, ಇವತ್ತು ಏನು ಇವತ್ತು
ಅದ್ರಾಗೆ ಸುಮ್ಮ ಮಾಡ್ತಾನೆ.
ಅದ್ರಾಗ ಆಗಾದ್ರೆ ಏನ್ ಮಾಡ್ತಿ ಬತ್ತಿ.
ಬೇಕಾಗಿತ್ತು. ಒಂದು ಇಪ್ಪತ್ತು ದಿವಸ ಅದು ಹತ್ತು ದಿವಸ ಇದು ಸೇರಿ ಒಂದು ತಿಂಗ್ಳದ್ದು ಮಾಡಿ ಕೊಡಪ್ಪ, ಹೇಳ್ಕೊಡೋಣ ಅಂತಂದೆ.
ಮುಂದ್ ವರ್ಷಕ್ಕೆ ಅದೇ ಇದಕ್ಕೂ ಮೆತ್ತಗಕ್ಕೈ. ಏನ್ ಮಾಡೋದವ, ಹಂಗೆ
ದೇವ್ರ ಆಟ ಏನ್
ಒಂದು ತಿಂಗ್ಳದ್ದು ಮಾಡಿ ಕಳಿಸಿದ್ದೆ.
ಹಾಕಿ ಹಿಂಗೆ ಏನು ಮಾಡಕ್ಕೆ
ಅವು ಮತ್ತೆ ಮೂರು ಮೂರು ವೋಚರ್
ನೀವು ಹೋಗ್ರಿ ಆ ಕಡೆ.
ಹ್ಞೂ
ಹಾಕ್ಸಿದ್ಯಾ, ಬಿಜಿ ಬಿಜಿ ಬಂತು, ಟೈಮ್ ಹೋಗ್ಲಿಲ್ಲ.
ಪೂಜೆ ಸಾಮಾನು ಅಕ್ಕಿ ಕೈಗೆ.
ಕೊಡು.
ಬರ್ತಾವು.
ಕೆಲಸ
ಮೂರು ದಿನ ರಜೆ ಹಾಕ್ಯಬೇಕು. ಒಂದಿನ ಬಂದು ಒಂದಿನ ಹಬ್ಬ ಮಾಡ್ತಿರೋ ದಿನ ಹಾಕೆ.
ಹ್ಞೂ, ಮಾಡ್ತೀನಂತ ಅದೇ.
ಅದಕ್ಕೆ ಅಮಾಸೆ ಪೂಜೆ ಬಂದೋಗಿದ್ಲ ಲಕ್ಷ್ಮೀ ಪೂಜೆಗೆ.
ಲಕ್ಷ್ಮೀ ಪೂಜೆ ಬಂದದ್ರ ಸೋಮವಾರ ಬಂದು ಬುಧವಾರ ಮತ್ತೆ ಅವ್ರ ಹಬ್ಬಕ್ಕೆ
ಹ್ಞೂ.
ನಮ್ಮ ಹಬ್ಬ ಮಾಡಿ ಹೋದ್ರ ಹಂಗೆ ತಿರುಗ್ ದಿನಕ್ಕೆ.
ಹೋಗಿದ್ವಿ.
ಆ ಇದ್ರಾಗ ಡಿ ಜಿಟಲ್ದಾಗೂ
ಮತ್ತೇನ್ ಮಾಡಂಗೆ?
ಅವತ್ತೇ ಎರಡು ಮೂರು ರಜೆ ಆದ್ವಾ.
ಎರಡು ಸಾವಿರ ಸಾವಿರ, ಅದ್ರಾಗ ಏನು ಮೂರು ನಾಲ್ಕು ಸಾವಿರ ಉಳಿತಾವ ಅಷ್ಟೇ ಎಲ್ಲ ಪರ್ಸೆಂಟೇಜ್ಗೆ.
ಅದೇ.
ಸೌಮ್ಯಂದು ಹಬ್ಬ ಇವತ್ತು ಅಲ್ಲಿ ಮಾಡ್ತದಾರ ಭಟ್ರು.
ಬಿಡ, ನಾವು ಕೊಡೋಣ, ನೀನು ಇದ್ರಾಗೆ ಮಾಡ್ಕೊಂಬಿಡು ನೀನು.
ಎಲ್ಲಿ ಸ್ಥಳ ಎಲ್ಲಿ?
ಸೌಮ್ಯ ಉಳಿಮ್ಯಾಗ ಬೆಂಗ್ಳೂರಾಗ.
ಬೆಂಗಳೂರಾಗ.
ಹ್ಞೂ, ಅಲ್ಲಿ ಅದಾವ ಇನ್ನೊಂದೆರಡು ಫ್ರಿಜ್ನಾಗ ತಗೋಬೇಕ್ರೆ.
ಇದಾಗುತ್ತೆ
ಅದಾವ
ಹ್ಞೂ.
ಹ್ಞೂ ಹ್ಞೂ ಒಂದೊಂದು
ಕೊಡ್ತ.
ಏ ಬರೇ ಲೀಕೇಜಿ ಭಾರಿ ಕಣ ಮಾರ್ರೆ.
ಒಂದೊಂದು
ವಾಟರ್ ಫಿಲ್ಟ್ರ್ ಮೆಂಬ್ರೇನ್ ಅದು, ಅವು ಅದು, ಇವು ಅದು, ಯು ಪಿ ಎಸ್ಗದ್ದು. ಏ ಸಾಕಾಗ್ಬಿಡುತ್ತೆ.
ಗಂಟಿಲ್ಲ ಗಂಟಿ.
ಬೇವಿದ್ದು ಒಲೆ ಆರೋಗ್ಯ ಒಂಥರ.
ವಾಟರ್ ಹ್ಞೂ, ಹೌದಾ?
ಎಷ್ಟು ಅಕ್ಕಿ ಕಾಳಾಕ ಕಾಸ ಬೆಳಗಂತ ಕಾಲ.
ಹ್ಞೂ, ಮಾಡಿದ್ವಿ.
ಹ್ಞೂ
ಯಾರು ಏತ ತಡಿ, ಸ್ವಾಮಿ ಬರಲಿ, ಮಾತಾಡಿ ಹೇಳ್ತೀನಿ ಅಂತ.
ಹ್ಮ್, ಸಾಕು.
ಹಂಗೆಲ್ಲ ಮಾಡ್ತಾನೆ. ಕ್ಲೋಸ್ ಅಂತ ತಿಳ್ಕೊಂಬಿಡಮ್ಮ.
ಮಾಡ್ತಿದಾರ ಅವರು.
ಹೌದೇನು?
ಹ್ಮ್.
ಹಾಂ, ಓಕೆ.
ಲಗ್ಗ.
ನೋಡಿ, ಅಲ್ಲಿ ನೋಡತ್ತಾ.
ಯಾರು ಅವ್ರ? ದೇವ್ರ ಕಣಾಗ ಮಾಡ್ಯಾಳನ ಲಕ್ಷ್ಮೀ ಪೂಜೆ.
ಇವತ್ತು ಹೆಚ್ಕೊಳಕ ಹಚ್ಕೊಂಡಿಯಲ್ಲ ಗಂಧ
ವಾ,
ಯಾವ
ಹುಡುಗಿ ಎದ್ರಲ್ಲಿ ಬಿಡತ್ತ
ಎದುರ್ತದಳೆ.
ಎದ್ರಿಲ್ಲ.
ಹ್ಞೂ, ಅದಕ್ಕೆ ಅಲ್ಲಿಂದ ತಂದು ಇಲ್ಲ ಹಾಕಿದೆ ನಾನು. ಯಾವ್ದು ಡಮ್ಮನ್ ಭೂಚಕ್ರ ಏನೋ ಅದು.
ಅಲ್ಲ, ಕತ್ತದಿದ್ರ ಮಾಡಿರ್ತಾರ ಅದು, ಕತ್ತದೂರಿಗೆ ಇಟ್ಟಾರ.
ಹ್ಞೂನಮ್ಮ. ಸೊ ಗೈಸ್, ಫೈನಲಿ ಊಟ ಎಲ್ಲ ಆಯಿತು. ಆ್ಯಂಡ್ ಸೊ ಗೈಸ್, ಫೈನಲಿ ಊಟ ಎಲ್ಲ ಆಯಿತು. ಸೊ ಇವಾಗ ಏನಕ್ಕೆ, ಸೊ ನೆಕ್ಸ್ಟು ಇಲ್ಲಿ ಪಟಾಕಿ, ಸ್ವಲ್ಪ ಪಟಾಕಿನೂ ಹೊಡೆದ್ಬಿಟ್ಟು ನಮ್ಮ ಈ ವರ್ಷದ ದೀಪಾವಳಿನ ಎಂಡ್ ಮಾಡೋಣ. ಆ್ಯಂಡ್ ಹಾಂ, ಈ ವರ್ಷದ ನಮ್ಮ ಗಂಡನ ಮನೇಲಿ, ಅಂದರೆ ನಮ್ಮ ವೀರು ಅವ್ರ ಮನೇಲಿ, ಓ ವೀರು ಅವ್ರ ಮನೇಲಿ ದೀಪಾವಳಿ ಹಬ್ಬನ ಎಂಡ್ ಮಾಡೋಣ ಈ ವರ್ಷದ್ದು.
ಗಂಡನ ಮನೆ ದೀಪಾವಳಿ.
ಮತ್ತೆ ನೆಕ್ಸ್ಟ್ ವರ್ಷದಲ್ಲೇ ಸಿಗೋಣ. ಆ್ಯಂಡ್ ಬನ್ನಿ ಹೋಗಿ ಪಟಾಕಿ ಹೊಡೆಯೋದೆಲ್ಲ ಯಾವ್ದ್ಯಾವ ಥರ ಪಟಾಕಿ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ.
ಏ ಒತ್ತು ಚರಂಡಿ ಆಯ್ತು.
ಇಲ್ಲೇ ಬಂದಾಳೆ.
ಮಕ್ಕ ಮೇಲೆ ಬರ್ತದೆ. ಹತ್ಲಿಲ್ಲ, ಬೇಗ ಬೇಗ ಒಕ್ಕತ್ತೆ.
ಅದ ಕೇಳ್ರ ಕೇಳಿ ಮತ್ತೆ ಒಳ ಬಂದಿತ್ತು, ಮತ್ತೆ ಡಮ್ಮ ಅಂತ ಒಳ ಬಂದು.
ಕದಾ ಕೇಳ್ರಿ.
ಹಾ.
ಯಾಕೆ ಸೌಂಡ್ ಬರಲಿಲ್ಲ? ಸೌಂಡ್ ಅದು
ಗೊತ್ತಿಲ್ಲ ಏನಂತ, ಮೇಲೋಗಿ ಸೌಂಡ್ ಬರ್ತೈತಿ.
ಶಾರ್ಟ್ಸ್
ಏ ಹತ್ತ ಇಲ್ಲ.
ಇಲ್ಲ ಇಲ್ಲ, ಎಲ್ಲೆಲ್ಲ ಹೋಗ್ತೈತಲ್ಲ ಅದು. ಯಾಕಪ್ಪ?
ಆ ಕಡೆದು ಹತ್ತಿಲ್ಲ, ಹಚ್ಚ ಆ ಕಡೆದು ಹಚ್ಚ ಹಚ್ಚ. ಥೋ, ಏನು ಡಮ್ ಅಂತ.
ಅವ್ವ.
ವಾ, ಒಂದು ಸೆಕೆಂಡ್ ಹಂಗೆ ಆಸೆ.
ತಾಳೆ.
ಸೊ ಗೈಸ್, ಇನ್ನೇನು ಪಟಾಕಿ ಹೊಡೆದಿದ್ದಾಯಿತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಪೇಪರ್ಸ್ ಹರಡಿದೆ ಆ್ಯಂಡ್ ಎಷ್ಟು ಪಟಾಕಿ ಹೊಡೆದಿದ್ದೀವಿ ಅಂಥೇಳಿ. ಸ್ವಲ್ಪ ಬೈಕ್ ಡಿಸ್ಟರ್ಬೆನ್ಸ್ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬರ್ಬಾರ್ದು ತಡಿ ನೀನು.
ಆ್ಯಂಡ್ ಇಲ್ಲಿ ನೋಡಿ, ಲಾಸ್ಟಿಗೆ ಎಲ್ಲನೂ ಕಸ ಗುಡಿಸಿ ಇದರ ಬೆಂಕಿ ಹಾಕಿದ್ವಿ. ಆ್ಯಂಡ್ ಇಷ್ಟ ಈ ವ್ಲಾಗ್ ಆಗಿತ್ತು, ದೀಪಾವಳಿ ವ್ಲಾಗ್. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಪಟ ಪಟ ಪಟಾಕಿ, ಏ ನಗುವಿನ ಚಟಾಕಿ.